ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹೇಳು,
ಇವತ್ತಿನ ವಿಡಿಯೋ ಏನಂತ ಅಂದ್ರೆ, ನಿಮಗೆ ನಾವು ಪ್ರಶ್ನೆಗಳನ್ನ ಕೇಳಕ್ ಹೇಳಿದ್ವಿ. ನಿಮ್ಮ ಪ್ರಶ್ನೆಗಳಿಗೆ ಇವತ್ತು ನಾವು ಉತ್ತರ ಕೊಡ್ತಾ ಇದೀವಿ. ನೋಡೋಣ ಏನೇನ್ ಪ್ರಶ್ನೆ ಕೇಳಿದ್ದೀರಾ ಅಂತ.
ಟೈಟಲ್ ಬಂದ್ಬಿಟ್ಟು ನಿಮ್ಮ ಪ್ರಶ್ನೆಗೆ ನಮ್ಮ ಉತ್ತರ.
ನಮ್ಮ ಪ್ರಶ್ನೆಗೆ ನಮ್ಮ ಉತ್ತರ.
ಹೀಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡ್ತೀರಾ? ಏನು ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ.
ವಿಡಿಯೋನ ದಯವಿಟ್ಟು ಎಲ್ಲರೂ ಕೊನೆ ತನಕ ನೋಡಿ, ಮತ್ತೆ ಆದಷ್ಟು ನೀವು ಮತ್ತೆ ನಿಮ್ಮ ಫ್ರೆಂಡ್ಸಿಗೆ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿ.
ಹ್ಞೂ ಮೊದಲನೇ ಪ್ರಶ್ನೆ ಹೇಳು.
ನಿಮ್ಮಿಬ್ಬರ ಜೋಡಿ ಸೂಪರ್ ಬ್ರೋ, ತುಂಬಾ ಕ್ಯೂಟ್ ಆಗಿದ್ದೀರಾ, ಕೊನೆವರೆಗೂ ಹೀಗೆ ನಗ್ನಗ್ತಾ ಇರಿ, ದೇವರ ದೇವರ ಆಶೀರ್ವಾದವಿರಲಿ.
ನಾಗರಾಜ್ ಅವ್ರಿಗೆ thanks ಅಂತ ಹೇಳ್ತೀವಿ.
Thank you.
ಮತ್ತು ನೆಕ್ಸ್ಟ್ ಪ್ರಶ್ನೆ ಏನಂತಂದರೆ, ರಾಕ್ ಸ್ಟಾರ್ ಶರೂಸ್ ಅಂತ ಹೇಳ್ಯಾರೋ ಕೇಳಿದ್ದಾರೆ, ನಿಮ್ಮ ಕ್ಯಾಸ್ಟ್ ಯಾವುದು, ನಾಮಧಾರಿನ ಅಂತ. ಹೌದು, ನಮ್ಮ ಕ್ಯಾಸ್ಟು ನಾಮಧಾರಿನೇ. ನಾಮಧಾರಿ ಅಂದರೆ ಈಡಿಗರು ಅಂತ ಹೇಳಿ ಕರೀತಾರೆ, ಅದು ನಮ್ಮ ಕ್ಯಾಸ್ಟ್ ಆಗಿದೆ. ನೆಕ್ಸ್ಟ್ ಪ್ರಶ್ನೆ ಏನಂತಂದರೆ, ನಿಮ್ಮ ಏಜ್ ಎಷ್ಟು ಅಂತ ಕೇಳಿದ್ದಾರೆ. ಎಲ್ಲರೂ ಜಾಸ್ತಿ ಕೇಳೋ ಪ್ರಶ್ನೆ ಇದೆ, ನಿಮ್ಮ ಏಜ್ ಎಷ್ಟು, ನಿಮ್ಮ ಏಜ್ ಎಷ್ಟು ಅಂತ. ನನ್ನ ಏಜ್ ಬಂದ್ಬಿಟ್ಟು ಟ್ವೆಂಟಿ ಟು, ಇವಳ ಏಜ್ ಬಂದ್ಬಿಟ್ಟು ಟ್ವೆಂಟಿ ಒನ್ನು. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು ಮೇಘರಾಜ್ Naik ಅಂತ ಹೇಳಿ,
Megharaj ಅಣ್ಣ ಬಿರಿಯಾನಿ ಮಾಡೋಣ ಅಂತ ಹೇಳಿದ್ದಾರೆ. ಓಕೆ, ಮಾಡೋಣ ಬನ್ನಿ.
ಬಿರಿಯಾನಿ ಮಾಡೋಣ. ತುಂಬ ಜನ ಇವಾಗ ಇವಳು ಮಾತಾಡಲ್ಲ ಮಾತಾಡಲ್ಲ ವಿಡಿಯೋಲ್ಲಿ ಅಂತ, ಅವಳೇ ಮಾತಾಡಲಿ ಇವಾಗ, ನಾನು ಸುಮ್ಮನೆ ಇರ್ತೀನಪ್ಪ, ಯಾವಾಗಲೂ ನಾನೇ ಮಾತಾಡ್ತಾ ಇರ್ತೀನಿ.
ಕಿಂಗ್ ಅಭಿ ಈಡಿಗ ಅನ್ನೋರು ಕೇಳಿದ್ದಾರೆ, ನೀನ್ ನಂಬರ್ ಕೊಡಿ ಬಾವ.
ಅಲ್ಲ ಬಾವ, ಎಷ್ಟು ಜನರು ಕೇಳ್ತಾ ಇದ್ದಾರೆ ಈಗ ನಂಬರ್ ಕೊಡು ನಂಬರ್ ಕೊಡು, ಯಾರಿಗಂತ ನಂಬರ್ ಕೊಡ್ಲಪ್ಪ, ಬಂದು ಬರೋ ಫೋನೇ ಎತ್ತಕ್ಕಾಗ್ತಾ ಇಲ್ಲ. ನಂಬರ್ ಹಾಗೆಲ್ಲ ಕೊಡೋಕ್ಕಾಗಲ್ಲ, ನಿಮಗೂ ಗೊತ್ತು. ತುಂಬ ಜನ ಕೇಳ್ತಾರೆ, ಸಿಕ್ಕಾಪಟ್ಟೆ ಜನ.
ನನಗೆ ಕೇಳಿದ್ದು ನೀವು ಲಂಬಾಣಿನ?
ನಿಮಗೆ ಗೊತ್ತಾಗಲ್ಲ ಅನಿಸುತ್ತೆ, ನೀವು ಲಂಬಾಣಿನ ಅಂತ ಕೇಳ್ತಾರೆ. ನಿಜವಾಗ್ಲೂ ಲಂಬಾಣಿ ಅಲ್ಲ ನಾವು.
ಇನ್ಸ್ಟಾಗ್ರಾಮಲ್ಲೂ ತುಂಬಾ ಜನ ಹಿಂಗೆ ಮೆಸೇಜ್ ಮಾಡಿ ಕೇಳ್ತಾರೆ.
ಹ್ಞೂ ಸಿಕ್ಕಾಪಟ್ಟೆ ಜನ ಕೇಳ್ತಾರಪ್ಪ, ನೀವು ಲಂಬಾಣಿನ ಲಂಬಾಣಿನ.
ಇಲ್ಲ,
ಇನ್ಸ್ಟಾಗ್ರಾಮಲ್ಲಿ ಕಾಲೆಲ್ಲ ಮಾಡ್ತಾರೆ, ಹಿಂದೆಲ್ಲಿ ಮಾತಾಡ್ತಾರೆ ಲಂಬಾಣಿನ ನೀವು ಅಂತ. ಲಂಬಾಣಿ ಅಲ್ಲ ಬ್ರೋ, ನಾವು ಕನ್ನಡಿಗ, ಈಡಿಗರು.
ಈಡಿಗ
ಹ್ಞೂ ಸಿಕ್ಕಾಪಟ್ಟೆ ಉದ್ದ ಬರ್ದಿದ್ದಾರಪ್ಪ.
ಆರ್ಟ್ ಗರ್ಲ್ ಕವಿ ಅಂತೆ. ನಿಮ್ ಮಿಸ್ ನಿಮ್ ಮಿಸ್ಸಸ್ ನಂಗೆ ಗೊತ್ತು, ಮಾನಸ.
ಕೊಡೋಣ.
ನಾನ್ ಕವಿತಾ ಅಂತ, ನನ್ನ you class ಸಾಗರ ಹತ್ ಹೋಗ್ತಿದ್ದೆ. ಮಾನಸದ ಮದ್ವೆ ಯಾವಾಗ ಆಯ್ತು? ಜೋಡಿ ಸೂಪರ್. Thank you. ನನಗೆ ಗೊತ್ತಿರೋಳೆ ಅಕ್ಕ, ಹಾಸ್ಟೆಲ್ ರೂಮ್ಮೇಟ್. Thank you ಅಕ್ಕ.
ಲವ್ಲಿ ಬಾಯ್ ಎಮ್ ಜೆ ಅಂತೇಳಿ, ನಿಮ್ಮ ಪ್ರೀತಿಗೆ ಮತ್ತು ಮದುವೆಗೆ ಯಾರು ಅಡ್ಡಿ ಮಾಡಿಲ್ವಾ ನಿಮಗೆ? ಇದು ಅದ್ಭುತವಾದ ಪ್ರಶ್ನೆ. ಇದಕ್ಕೆ ಉತ್ತರ ಲವ್ ಸ್ಟೋರಿಯಲ್ಲಿ ಹೇಳ್ತೀನಿ. ಇದು ಯಾರಪ್ಪ, ಲವ್ಲಿ ಬಾಯ್ ಎಮ್ ಜೆ ಅವರಿಗೆ ನಿಮ್ಮ ಪ್ರೀತಿಗೆ ಮತ್ತು ಮದುವೆಗೆ ಎಮ್ ಜಿ ಅವರು ಒಳ್ಳೆ ಪ್ರಶ್ನೆ ಕೇಳಿದ್ದಾರೆ. ಅಡ್ಡಿ ಮಾಡೋರು ತುಂಬ ಜನ ಇರ್ತಾರೆ, ಏನು ಮಾಡೋದು.
ನಿಮ್ಮದು ಲವ್ ಮ್ಯಾರೇಜಾ? ಹಂಡ್ರೆಡ್ ಪರ್ಸೆಂಟ್ ಲವ್ ಮ್ಯಾರೇಜೇ, ಅರೇಂಜ್ ಮ್ಯಾರೇಜ್ ಟೈಪು. ಲವ್ ಮಾಡಿದ್ವಿ, ಇಬ್ಬರು ಮನೇಲಿ ಒಪ್ಕೊಂಡು ಮದುವೆ ಆಯ್ತು ಅಷ್ಟೇ.
ಸ್ವಾತಿ, ಲವ್ ಮ್ಯಾರೇಜ್ ಆಗಿದ್ರೆ ನಿಮ್ಮ ಮನೇಲಿ ಅಪ್ಪ ಅಮ್ಮ ಒಪ್ಕೊಂಡ್ರ?
ಹ್ಞೂ ಒಪ್ಕೊಂಡ್ರು, ಅದಕ್ಕೆ ಮನೇಲಿದ್ದೀವಿ, ಮನೇಲೇ ಇದ್ದು ವಿಡಿಯೋ ಮಾಡ್ತಾಯಿದ್ದೀವಿ ಈಗ.
ಹೌದು, ಒಪ್ಕೊಂಡಿದ್ರು.
ಸಿದ್ದಾಪುರದ ಬಿಂದು ನಿಮ್ಮ ಫ್ರೆಂಡಾ? ಮದುವೆ ಆಗಿದ್ದೀವಿ ಬ್ರೋ, ಮನೆ ಹಾಳಾಗ್ಬಿಡುತ್ತೆ. ಬಿಂದು ನಿಮ್ಮ ಫ್ರೆಂಡಾ?
ಯಾವ ಬಿಂದು? ಯಾವ ಬಿಂದು?
ಯಾರಿಗೆ ಗೊತ್ತು ಗುರು, ಯಾರು ಗುರು ಇದು?
ನೋಡಿ, ನಂಗೆ ಗೊತ್ತಿಲ್ಲದೆ ಯಾರೋ ಬಿಂದು ಅನ್ನೋಳನ್ನ ಫ್ರೆಂಡ್ ಮಾಡ್ಕೊಬಿಟ್ಟಾರೆ. ವಂದನಾ ಅಂತ, ಫಸ್ಟ್ ಪ್ರಪೋಸ್ ಮಾಡಿದ್ ಯಾರು?
ಫಸ್ಟ್
ಫಸ್ಟ್ ಮೀಟಿಯಲ್ಲಿ ನೀ ಏನ್ ವರ್ಕ್ ಮಾಡ್ತೀಯಾ? ಇವರಿಗೆ ಕೇಳಿರೋದು.
ಫಸ್ಟ್ ಪ್ರಪೋಸ್ ಮಾಡಿದ್ದು ನಾನೇ, ಫಸ್ಟ್ ಪ್ರಪೋಸ್ ಮಾಡಿದ್ದು ಇವಳಿಗೆ. ವರ್ಕ್ ಮಾಡೋದು ಬಂದ್ಬಿಟ್ಟು ಅದೇ ಸಾಗರದಲ್ಲಿ ಶಾಹಿ ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಾಯಿದ್ದೀವಿ.
ಫಸ್ಟ್ ಮೀಟ್.
ಫಸ್ಟ್ ಮೀಟ್ ಅಂತ ಅಂದರೆ ಕಾಲೇಜಲ್ಲಿ ಓದ್ತಾ ಇರ್ಬೇಕಾದ್ರೆ ಫಸ್ಟ್ ಮೀಟ್ ಆಗಿದೆ ಅಷ್ಟೇ, ಮತ್ತೇನಿಲ್ಲ.
ಲಿಟ್ಲ್ ಬ್ರೋ ಅಂತೆ, ಬ್ರೋ ನಿಮ್ಗೆ ಕೆಲಸ ಸಿಕ್ಕಿದ್ಯಾ ಅಥವಾ ಕಾಲೇಜ್ ಹೋಗ್ತಾ ಇದ್ದೀರಾ? ಕಾಲೇಜ್ ಮುಗ್ದಿದೆ ಅವ್ರದ್ದು.
ನಮ್ಮದು ಕಾಲೇಜ್, ನಂದು ಬಂದ್ಬಿಟ್ಟು ಡಿಗ್ರಿ ಮಾಡಿದ್ದೆ ನಾನು. ಡಿಗ್ರಿ ಮಾಡಿ ಫೈನಲ್ ಇಯರ್ ಡಿಗ್ರಿ ಮುಗೀತು.
ಮದ್ವೆ ಆಗಿ ಮನೇಲಿದ್ದೆ.
ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಫೈನಲ್ ಇಯರ್ ಮುಗೀತು. ಮುಗಿದು ಒಂದು ವರ್ಷ ಕೆಲಸನೂ ಮಾಡಿದೆ ಬೆಂಗಳೂರಲ್ಲಿ. ಅದಾದಮೇಲೆ ಮದುವೆ ಆಯಿತು. ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹೆಂಡ್ತಿ ಇವಳೇ ಕಮೆಂಟ್ ಹಾಕಿದ್ದಾಳೆ ನೋಡಿರಿ, ಅದಕ್ಕೆ ಪ್ರಶ್ನೆಗೆ ಏನಾದ್ರು ಪ್ರಶ್ನೆ ಕೇಳಿ ಅಂತ ಹಾಕಿದ್ದೆ. ಮಾನಸ ಎಮ್ ನಾಯ್ಕ್ ಅಂತ, ನಿಮ್ಮ ವೈಫ್ ನೇಮ್ ಅಂತ ಏನು ಅಂತ ಇವಳೇ ಕೇಳಿದ್ದಾಳೆ.
ಅವ್ರ ಬಾಯಿಂದನೇ ಕೇಳೋಣ ಅಂತ.
ನನ್ನ ವೈಫ್ ನೇಮ್ ಮಾನಸ, ನಾನು ಪಾಪು ಅಂತ ಕರಿತೀನಿ. ಯೋಗು ನಾಯ್ಕ್ ಅಂತ, ನಿಮ್ಮದು ಪ್ರೇಮ್ ಕಹಾನಿ ಕೇಳಬೇಕಿತ್ತಲ್ಲ ಬ್ರೋ. ಪ್ರೇಮ ಕಹಾನಿ ಹೇಳ್ತೀನಿ ಬ್ರೋ. ದರ್ಶನ್ ಆಚಾರೀಸ್ ಅಂತ, ನಿಮ್ಮದು ಎಷ್ಟು ವರ್ಷದ ಲವ್?
ನಾಲ್ಕು.
ನಾಲ್ಕು ವರ್ಷದ ಲವ್. ಮಹಿ ಭಾಗವತ್ ಅನ್ನೋರು ಮೆಸೇಜ್ ಮಾಡಿದ್ದಾರೆ, ನಿಮ್ಮ ಜೋಡಿ ಸೂಪರು, ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಂತ. ಇಲ್ಲ, ನಾವು ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಅಲ್ಲ, ಅವಳದು ಸೇಮ್ ಕ್ಯಾಸ್ಟ್, ನಂದು ಸೇಮ್ ಕ್ಯಾಸ್ಟೇ.
ಇಲ್ಲ.
ಪಿ ಪಿ ತರ್ಟಿ ಏಟ್ಸ್ ಅಂತ ಹೇಳಿ, are you college student, P U R degree ಅಂತ ಹೇಳಿ ಕೇಳಿದ್ದಾರೆ.
In which stream?
Stream ಅಂತ ಕೇಳಿದ್ದಾರೆ. ನಾನು ಮಾಡಿದ್ದು ಬ್ಯಾಚುಲರ್ ಆಫ್ ಆರ್ಟ್ಸು ಬಂದ್ಬಿಟ್ಟು ಡಿಗ್ರಿಯಲ್ಲಿ. ಅದೇ ಮತ್ತು ನಾಯಕ್ ರಿತೇಶ್ ಅಂತ ಹೇಳಿ, ಬ್ರೋ ನಿಮ್ಗೆ ಇವಾಗ ಯೂಟ್ಯೂಬಲ್ಲಿ ದುಡ್ಡು ಬರ್ತಾ ಇದೆಯಾ? ಬ್ರೋ ನಿಜ ಅಂದರೆ ಇವಾಗ ದುಡ್ಡು ಬರ್ತಾ ಇಲ್ಲ. ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನಿಮಗೂ ಗೊತ್ತು ಯೂಟ್ಯೂಬಲ್ಲಿ ಟಾರ್ಗೆಟ್ ಇರುತ್ತೆ ಅಮೌಂಟ್ ಬರೋಕ್ಕೆ, ಅಂದರೆ ಮಾನಿಟೈಸೇಷನ್ ಆಗೋದಕ್ಕೋಸ್ಕರ ಒಂದು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಒಂದು ಫೋರ್ ತೌಸಂಡ್ ವಾಚ್ ಅವರ್ಸ್ ಆಗಿರಬೇಕು. ನಂದು ಇವಾಗ ಎರಡು ಸಾವಿರದ ಇಪ್ಪತ್ತು ಮೂವತ್ತು ಚಿಲ್ಲರೆ ವಾಚ್ ಅವರ್ಸ್ ಆಗಿದೆ. ಇನ್ನೂ ಎರಡು ಸಾವಿರ ಚಿಲ್ಲರೆ ವಾಚ್ ಅವರ್ಸ್ ಬೇಕು, ಅದಕ್ಕೋಸ್ಕರ ವೀಡಿಯೋಸ ಅಪ್ಲೋಡ್ ಮಾಡ್ತಾಯಿದ್ದೀವಿ. ತುಂಬ ಜನ ವೀಡಿಯೋ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡಲ್ಲ, ಬಟ್ ಕೊನೆ ತನಕ ವೀಡಿಯೋ ನೋಡಲ್ಲ. ವೀಡಿಯೋ ನೋಡಿದ್ರೆ ಮಾನಿಟೈಸೇಷನ್ ಕಂಪ್ಲೀಟ್ ಆಗುತ್ತೆ, ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ ಬ್ರೋ. ಯಾರೋ ನಿಮಗೆ ನಾಯಕ್ ರಿತೀಶ್ ಅವರೇ ನಿಮಗೆ. ಮಿಸ್ಟರ್ ಬ್ಲ್ಯಾಕಿ ಅಂತ ಹೇಳಿ ಕೇಳಿದ್ದಾರೆ, ಯಾಕೆ ಬ್ರೋ ಇಷ್ಟು ಬೇಗ ಮದುವೆ ಆದ್ರಿ ಅಂತ. ಲವ್ ಸ್ಟೋರಿಯಲ್ಲಿ ಹೇಳ್ತೀನಿ ಬ್ರೋ ಯಾಕೆ ಬೇಗ ಮದುವೆ ಆದೆ ಅಂತ. ದಿವ್ಯಾ ಅಕ್ಷಯ ಅಂತ ಹೇಳಿ ಇವರು ಅಕ್ಷಯ ನಾಯಕ್ಸ್ ಅಂತ, ಹ್ಞೂ
Cute couples, God bless you bro, thank you.
Thanks ಅಂತ ಹೇಳ್ತೀವಿ. ಸಿಂಧು ಅಂತ ಹೇಳ್ಯಾರೋ ಕೇಳಿದ್ದಾರೆ. ಏನದು ಓದು?
ನೀವು ಸಾಗರ ಶಾಹಿ ಗಾರ್ಮೆಂಟ್ಸ್ಗೆ ಬರ್ತೀರಾ ಅಲ್ವಾ, ನೀನು ಮತ್ತೆ ನಿಮ್ಮ ವೈಫ್ ಅಂತ ಕೇಳಿದ್ದಾರೆ. ಹೌದು, ಮಾಡ್ತಾ ಇದ್ವಿ.
ಹಾಂ ಹೌದು, ಶಾಯಿ ಗಾರ್ಮೆಂಟ್ಸಲ್ಲೇ ನಾವು ವರ್ಕ್ ಮಾಡ್ತಾಯಿದ್ವಿ. ಇವಳು ಟೈಲರಿಂಗ್ ಕೆಲಸ ಮಾಡ್ತಾಯಿದ್ಲು, ನಾನು ಚಕ್ಕರ್ ಕೆಲಸ ಮಾಡ್ತಾಯಿದ್ವಿ. ಯಾರೋ ಅಲ್ಲಿ ಕೆಲಸ ಮಾಡೋರು ಅಂತ ಅನಿಸುತ್ತೆ, ಅವರು ಕೂಡ ಒಂದು ಕಮೆಂಟ್ ಮಾಡಿದ್ದಾರೆ, ಮದುವೆಗೆ ಕರೀಲಿಲ್ವಲ್ಲೋ ಅಂತ ಹೇಳಿ ಯಾರೋ ವೈಬ್ಸ್ ಡ್ಯೂಡ್ ಅಂತೆ ಕೇಳಿದ್ದಾರೆ. ನನ್ನ ಮದುವೆ ಅಂತ ನನಗೆ ಗೊತ್ತಿರಲಿಲ್ಲ, ಹಂಗೆ ಮದುವೆ ಆಯಿತು, ಅದಕ್ಕೆ ಕರೆಯೋಕ್ಕಾಗಿಲ್ಲ. ಕುಮಾರ್ ನಾಯ್ಕ್ ಹೊನ್ನಾವರ.
ಹೊನ್ನಾವರ ನಿಮ್ಮ ಊರು ಬ್ರೋ.
ಸುಮಾರು ಜನ ಇದನ್ನೂ ಕೂಡ ಕೇಳಿದ್ದಾರೆ. ನಮ್ಮೂರು ಬಂದ್ಬಿಟ್ಟು ಸೊರಬ ತಾಲೂಕು, ಅಂದವಳ್ಳಿ ಅಂತ ಹೇಳಿ ಊರು, ಅದು ನಮ್ಮೂರು.
ನೆಕ್ಸ್ಟು ಪವರ್ ಸ್ಟಾರ್ ಅಂತ ನಿಮ್ಮ ಲವ್ ಸ್ಟೋರಿ ಲಾಗ್ ಮಾಡಿ ಬ್ರೋ.
ನಮ್ಮ ಲವ್ ಸ್ಟೋರಿ ಲಾಗ್ನ ಈ ವಿಡಿಯೋ ಆದ ತಕ್ಷಣ ನೆಕ್ಸ್ಟ್ ವಿಡಿಯೋ ನಮ್ಮ ಲವ್ ಸ್ಟೋರಿನೇ ಇರುತ್ತೆ. ನೆಕ್ಸ್ಟ್ ವಿಡಿಯೋ ಲವ್ ಸ್ಟೋರಿದೇ ಅಪ್ಲೋಡ್ ಮಾಡ್ತೀನಿ, ಮಾಡೋಣ ಲವ್ ಸ್ಟೋರಿನ. ಮುದ್ದುಗೊಂಬೆ ಅಂತೆ ಹಾಯ್ ಅಂತ ಹಾಕಿದ್ದಾರೆ.
ನಮ್ಮ ಕಡೆಯಿಂದನೂ ಅವ್ರಿಗೆ ಹಾಯ್ ಹಾರ್ಟ್.
ಹಲೋ ಇನ್ನೋಸೆಂಟ್ ಹಾರ್ಟ್ ಅಂತ ಹೇಳಿ ಯಾರೋ ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ಪಾರ್ಟಿ ಯಾವಾಗ ಬ್ರೋ ಅಂತ ಕೇಳಿದ್ದಾರೆ. ಖಂಡಿತ ಕೊಡೋಣ. ಒನ್ ಕೆ ಸಬ್ಸ್ಕ್ರೈಬರ್ಸ್ ಆಗಿದ್ದಕ್ಕೆ ನಾನೊಂದು ಹೇಳ್ಕೊಂಡಿದ್ದೆ, ಅಂದರೆ ಶಾಲೆ ಹುಡುಗರಿಗೆ ನೋಟ್ಸ್ ಮತ್ತು ಪೆನ್ನು ಕೊಡ್ತೀನಂತ, ಅದು ಕೊಟ್ಟಿದ್ದೀನಿ.
ನನಗೆ ಕೊಟ್ಟಿಲ್ಲ ಇನ್ನ ಪಾರ್ಟಿನ ಇವರು.
ಪಾರ್ಟಿ ಕೊಡೋಣ. ಚಾಕ್ಲೇಟ್ ಗರ್ಲ್ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ ಅವರು. ನೀವು ಡಿಗ್ರಿ ಓದಿದ್ದು ಯಾವ ಕಾಲೇಜ್ ಅಂತ ಹೇಳಿ. ನಾವಿಬ್ಬರು ಡಿಗ್ರಿ ಓದಿದ್ದು ಒಂದೇ ಕಾಲೇಜು, ಸಿದ್ದಾಪುರದಲ್ಲಿರೋದು ಗೌರ್ಮೆಂಟ್ ಫಸ್ಟ್ ಏಡ್ ಕಾಲೇಜು, ಅದೇ ಕಾಲೇಜಲ್ಲಿ ಓದಿದ್ದು. ಹರ್ಷಿತಾ ಅಂತ ಹೇಳಿ, ಅಣ್ಣ ಮಮತಾ ಆಂಟಿ ನಿಮ್ಗೆ ಏನಾಗ್ಬೇಕಂತ ಕೇಳಿದ್ದಾರೆ.
ಇವ್ರು ಯಾರೋ ಗೊತ್ತಿರೋರು, ಮಮತಾ ಅಂದ್ರೆ ಇವ್ರ ರಿಲೇಷನ್.
ಇದಕ್ಕೆ ಏನು ಹೇಳ್ಬೇಕು, ಮಮತಾ ಆಂಟಿ ಯಾರೋ ಗೊತ್ತಿಲ್ಲ ನನಗೆ.
ಈ ಕ್ವಶನಿಗೆ ಇವ್ರು ಆನ್ಸರ್ ಮಾಡಲೇಬೇಕು.
ಹ್ಞೂ ತಡೀರಿ. ಭವ್ಯ ಗೌಡ ನೈಂಟಿ ಒನ್ ಅನ್ನೋರು ಕೇಳಿದ್ದಾರೆ, ತುಂಬ ಒಳ್ಳೆಯ ಪ್ರಶ್ನೆ. ನಿಮ್ಮ ವೈಫ್ ಬಗ್ಗೆ ಹೇಳಿ, how is life now and before. ನಿಮ್ಮ ವೈಫ್ ಬಗ್ಗೆ ಹೇಳಿ ಅಂತಂದರೆ ಇದು ನನ್ನ ಪ್ರಶ್ನೆ, ಅಂದರೆ ನನಗಿದು ನಾನು ಹೇಳ್ತೀನಿ. How is life now and before ಅಂತಂದರೆ ಅದು ಅವಳು ಹೇಳಬೇಕು. ಅವಳು ಯಾಕೆ ಅಂದರೆ how is life now, ಈಗ ನಿಮ್ಮ ಜೀವನ ಹೆಂಗಿದೆ ಮತ್ತು ಹಿಂದೆ ಹೆಂಗಿತ್ತು ಅಂತ.
ಯಾಕೆ ಇಬ್ರಿಗೂ ಸೇರಿ ಹೇಳ್ತಾ ಇರೋದು? ಹ್ಮ್ ಇಬ್ರಿಗೂ
ಹಾಂ, ನಿಮ್ಮ ವೈಫ್ ಬಗ್ಗೆ ಹೇಳಿ. ವೈಫ್ ಬಗ್ಗೆ ಹೇಳ್ಬೇಕಂದ್ರೆ ಲವ್ ಮಾಡಿದೆ, ಏನೋ ಚೆನ್ನಾಗಿದ್ದೀವಿ.
ನನ್ ಬಗ್ಗೆ ಹೇಳ್ರಿ ಅಂತ ಇರೋದವ್ರು ಲವ್ ಮಾಡ್ದೆ ಲವ್ ಸ್ಟೋರಿ ಹೇಳ ಹೇಳ್ರಿ ಅಂತಿಲ್ಲ.
ಹಾಂ ಅದೇ, ಹಾಂ ಅದೇ, ನಮ್ಮ
ನೋಡ್ರಿ ನನ್ ಬಗ್ಗೆ ಹೇಳಲ್ಲ.
ಏನು ಹೇಳಲಿ ಇವಳ ಬಗ್ಗೆ, ಎಂತ ಹೇಳಲಿ,
ನನ್ ಬಗ್ಗೆ ಎರಡ್ ಮಾತೇನ್ ಗೊತ್ತಾಗಲ್ವಾ?
ತುಂಬ ಒಳ್ಳೆಯವಳು ಪಾಪ
ಸುಮ್ನೆ ಮರ ಹತ್ತಿಸ್ತಾ ಇದಾರೆ.
ಅಷ್ಟೇ. ಹಾಂ, ಇದಕ್ಕೆ ಹೇಳೀಗ, ಅಂದರೆ ನಿನ್ನ ಹಿಂದೆ ಜೀವನ ಹೆಂಗಿತ್ತು, ಈಗ ಮುಂದೆ ಹೆಂಗಿದೆ ಅಂತ ಹೇಳು.
ಮೊದ್ಲು ಚೆನ್ನಾಗಿತ್ತು, ಇವಾಗ್ಲೂ ಚೆನ್ನಾಗಿದೆ.
ಸಾಕು ಬಿಡ್ರಪ್ಪ. ಕಾರ್ತಿಕ್ ನಾಯ್ಕ್ ಕಲ್ಕಣಿ ಅಂತ ಹೇಳಿದೆ. ನಿಮ್ಮ ಊರು? ನಮ್ಮ ಊರು ಅಂದವಾದ ಹಳ್ಳಿ ಅಂದವಳ್ಳಿ.
ಹರ್ಷಿತಾ ಅನ್ನೋರು ಮತ್ತೆ ಕೇಳಿದ್ದಾರೆ, ಸಿದ್ದಾಪುರ ಉತ್ಸವ ವಿಡಿಯೋ ಮಾಡ್ತೀರಾ ಅಂತ ಹೇಳಿ. ಮಾಡಿದೀವಿ ಅನ್ಸುತ್ತಲ್ಲ.
ಇಲ್ಲ ಇಲ್ಲ, ಸಿದ್ದಾಪುರ ಉತ್ಸವ ಏನೆಲ್ಲ ಇಟ್ಟಿದ್ದೆ.
ಏನೋ ಸಿದ್ದಾಪುರ ಉತ್ಸವ ಏನು ಮಾಡಿಲ್ಲ, ಗೊತ್ತಿಲ್ಲ. ನೀವು ಡಿಗ್ರಿ ಓದಿದ್ದು ಯಾವ ಕಾಲೇಜ್ ಅಂತ ಹೇಳಿ ಚಾಕ್ಲೇಟ್ ಗರ್ಲೆ ಕೇಳಿದ್ದಾರೆ. ಡಿಗ್ರಿ ಓದಿದ್ದು ಸಿದ್ದಾಪುರ, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಗೌರ್ಮೆಂಟ್ ಫಸ್ಟ್ ಗ್ರೇಡ್ ಕಾಲೇಜು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಿದ್ದಾಪುರದಲ್ಲಿ ಓದಿರೋದು. ನೀವು ಇಷ್ಟು ಬೇಗ ಯಾಕೆ ಮದುವೆ ಆದ್ರಿ ಮತ್ತು ಹೆಂಗೆ ಮದುವೆ ಆದ್ರಿ ಅಂತ ಹೇಳಿ, ಏನು ಪ್ರಾಬ್ಲಮ್ ಆಯಿತು ಅಂತ ವಂದನ ಅನ್ನೋರು ಕೇಳಿದ್ದಾರೆ.
ಲವ್ ಸ್ಟೋರಿಲಿ ಹೇಳ್ತೀವಿ, ಇದಕ್ಕೆಲ್ಲ ಆನ್ಸರ್.
ಲವ್ ಸ್ಟೋರಿಯಲ್ಲಿ ಇದಕ್ಕೆಲ್ಲ ಹೇಳ್ತೀವಿ ಬ್ರೋ, ಅಲ್ಲ ಸಿಸ್ಟರ್. ಮತ್ತೊಂದು ಕೇಳಿದ್ದಾರೆ, ಅದೇ ಸಚಿನ್ ನಾಯ್ಕ್ ಅನ್ನೋರು, bachelor life and married life ಏನೇನು ಡಿಫ್ರೆನ್ಸ್ ಇದೆ ಎಕ್ಸ್ಪ್ಲೇನ್ ಮಾಡಿ ಅಂತ.
ಹ್ಮ್ ಇದು ಚೆನ್ನಾಗೈತೆ.
ಇವಳು ಎಕ್ಸ್ಪ್ಲೇನ್ ಮಾಡ್ತಾಳೆ, ಎಕ್ಸ್ಪ್ಲೇನ್ ಕೇಳಿ.
ಏನು ಎಕ್ಸ್ಪ್ಲೇನ್ ಮಾಡಲಿ?
ಅದು ಹೇಳ ಕ್ವಶನ್ಗೆ ಉತ್ತರ.
ಬ್ಯಾಚುಲರ್ ಲೈಫಲ್ಲಿ ನಮಗೆ ಇಷ್ಟ ಬಂದಂಗೆ ನಾವಿರ್ಬೋದಿತ್ತು, ಇವಾಗ ಹಂಗಿರಕ್ಕಾಗಲ್ಲ. ಆದ್ರೂ ಪರವಾಗಿಲ್ಲ, ಚೆನ್ನಾಗಿದೆ, ಅಷ್ಟೇನು ರೆಸ್ಟ್ರಿಕ್ಷನ್ ಹಾಕಲ್ಲ ಇವರು. ಹೇಳಿ, ನಿಮ್ಗೇನ್ ಅನ್ಸುತ್ತೆ?
ಯಾವಾಗಲೂ ಬ್ಯಾಚುಲರ್ ಆಗಿ ಇರೋಕ್ಕಾಗಲ್ಲ, ಒಂದೇ ಮಾತು ಉತ್ತರ ಅಷ್ಟೇ. ಮನುಷ್ಯ ಅಂದಮೇಲೆ ಬ್ಯಾಚುಲರ್ ಆಗಿ ಅಂದರೆ ಇನ್ನೇನು ಇದು ಸನ್ಯಾಸಿ ಮಠ ಸೇರ್ಕೊಬೇಕಷ್ಟೇ.
ಸನ್ಯಾಸಿಯಾಗಿ ಮಠ ಸೇರ್ಕೋಬೇಕಷ್ಟೆ.
ಅಷ್ಟು ಬಿಟ್ಟರೆ ಯಾರೂ ಬ್ಯಾಚುಲರ್ ಆಗಿರಲ್ಲ. ನಿಮಗೂ ಗೊತ್ತು, ಬ್ಯಾಚುಲರ್ ಆಗಿದ್ದಾಗ ನಮ್ಮದೇ ಆಟ ನಮ್ಮದೇ ದರ್ಬಾರು. ಆದರೆ ಮದುವೆ ಆದಮೇಲೆ ಹಂಗಿರಲ್ಲ, ಫ್ಯಾಮಿಲಿ ಇರುತ್ತೆ, ಕಷ್ಟಪಡ್ಬೇಕಾಗತ್ತೆ, ಹ್ಞೂ ಇಂಪಾರ್ಟೆನ್ಸ್ ಕೊಡ್ಬೇಕಾಗತ್ತೆ, ಆ ಥರ ಇರುತ್ತೆ.
ಫ್ಯಾಮಿಲಿಗೂ ಇಂಪಾರ್ಟೆನ್ಸ್ ಕೊಡ್ಬೇಕಾಗತ್ತೆ,
ಅದಕ್ಕೆ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ನೈಟೆಲ್ಲ ಫ್ರೆಂಡ್ಸ್ ಜೊತೆ ತಿರುಗ್ತಾ ಇರ್ತೀವಿ, ಇವಾಗೆಲ್ಲ ತಿರ್ಗೋಕ್ಕಾಗಲ್ಲ. ಅದಕ್ಕೋಸ್ಕರ ಹ್ಞೂ ಅಡ್ಜಸ್ಟ್ ಮಾಡ್ಕೊಬೇಕು.
ಅಡ್ಜಸ್ಟ್ ಮಾಡ್ಕೋಬೇಕು ಎಲ್ಲದಕ್ಕೂ.
ಹುಡುಗಿನೂ ಅಡ್ಜಸ್ಟ್ ಮಾಡ್ಕೊಬೇಕು, ಹುಡುಗನೂ ಅಡ್ಜಸ್ಟ್ ಮಾಡ್ಕೊಬೇಕು, ಏನು ಮಾಡೋಕ್ಕೂ ಬರೋಲ್ಲ. ನೆಕ್ಸ್ಟ್ ಪ್ರಶ್ನೆ. ಪ್ರಶ್ನೆ ಕೇಳಿದ್ದು ಯಾರಂದರೆ ಸಚಿನ್ ನಾಯ್ಕ್ ಅಂತ ಹೇಳಿ. ಗಾನವಿ ಈಡಿಗ ಅನ್ನೋರು ಹೇಳಿದ್ದಾರೆ, ನಿಮ್ಮ ಜೋಡಿ ನೋಡಿದರೆ ಖುಷಿ ಆಗುತ್ತೆ ಬ್ರೋ, ಯಾವಾಗಲೂ ಖುಷಿಯಾಗಿರಿ ಅಂತ. Thank you so much, ತುಂಬ ತುಂಬ ಹೃದಯದ ಧನ್ಯವಾದಗಳು. ಮುರುಳಿ ಕಿಚ್ಚ ಅನ್ನೋರು ಕೇಳಿದ್ದಾರೆ, ಬ್ರದರ್ ನೀವು ಎಷ್ಟು ವರ್ಷ ಲವ್ ಮಾಡಿ ಮದುವೆ ಆದ್ರಿ ಹೇಳು,
ಬ್ರದರ್, ನೀವು ಎಷ್ಟು ವರ್ಷ ಲವ್ ಮಾಡಿ ಮದುವೆ ಆಗಿದ್ರಿ? ನಾಲ್ಕು ವರ್ಷ ಲವ್ ಮಾಡಿ ಮದುವೆ ಆಗಿರೋದು. ಏನ್ ಸ್ಟಡಿ ಮಾಡ್ತಿದ್ದೀರಾ ನೀವು?
ಮಾಡಿದ್ದೀರಾ ಅಂತ ಕೇಳಿದ್ದಾರೆ ಪೂರ್ವಿ ಅವರು. ಸ್ಟಡಿ ಬಂದ್ಬಿಟ್ಟು ಡಿಗ್ರಿ ಆಗಿದೆ.
ನಾನು ಬಿ ಕಾಮ್, ಅವರು ಬಿ ಎ.
ನಿಮ್ಮದು ಆ್ಯಂಡ್ ನಿಮ್ಮ ವೈಫ್ದು ಯಾವ ಊರು ಬ್ರೋ, ಆ್ಯಂಡ್ ನಿಮ್ಮ ಏಜ್ ಏನು ಇಬ್ರದ್ದು ಅಂತ. ಎಲ್ಲರ ನನ್ನೂರು ಯಾವುದು ಅಂತ ಕೇಳ್ತಿದ್ರಿ. ಫಸ್ಟ್ ಟೈಮ್ ಇವ್ರು ಯಾರು, ಸಂಗೀತ ಎಸ್ Gowda ಸಂಗು ವೈಫ್ ಊರನ್ನ ಕೇಳಿದ್ದಾರೆ, ಸಿದ್ದಾಪುರ.
Siddapura.
ಬ್ರೋ ಇವ್ರು ಬೆಸ್ಟ್ ಬ್ರೋ. ರಾಕೇಶ್ ಅಂತ ಹೇಳಿ ಒಬ್ಬರು ಕೇಳಿದ್ದಾರೆ, ಫಾರ್ಮರ್ ಬಗ್ಗೆ ವಿಡಿಯೋ ಮಾಡಿ ಬ್ರೋ ಅಂತ.
Farmer ಬಗ್ಗೆ ವಿಡಿಯೋ ಮಾಡಿ. ಓಕೆ, ಮಾಡ್ತೀವಿ.
ಖಂಡಿತ ಮಾಡೋಣ ಫಾರ್ಮರ್ ಬಗ್ಗೆ. ಶಾಲಿನಿ ಅನ್ನೋರು ಕೇಳಿದ್ದಾರೆ, ಇನ್ನು ಸ್ವಲ್ಪ ವರ್ಷ ಬ್ಯಾಚುಲರ್ ಬ್ಯಾಚುಲರ್ ಲೈಫ್ನ ಎಂಜಾಯ್ ಮಾಡ್ಬೋದಿತ್ತ, ಯಾಕೆ ಇಷ್ಟು ಬೇಗ ಮದುವೆ ಆದ್ರಿ ಅಂತ.
ಯಾಕೆ ಮದುವೆ ಆದ್ವಿ ಅಂತ ಲಯ ಲವ್ ಸ್ಟೋರಿಲಿ ಹೇಳ್ತೀವಿ.
ನಿಜವಾಗ್ಲೂ ಲವ್ ಸ್ಟೋರಲ್ಲಿ ಹೇಳ್ಬೇಕು, ನಿಜ ಬ್ಯಾಚುಲರ್ ಲೈಫ್ನ ಎಂಜಾಯ್ ಮಾಡ್ಬೋದಿತ್ತು. ಅತೀಶ್ ಗೌಡ ಅಂತನವ್ರು ಕೇಳಿದ್ದಾರೆ, ನೀವು ಕ್ರಿಕೆಟ್ ಆಡೋದನ್ನ ಹೇಗೆ ಕಲ್ತ್ರಿ ಅಂತ.
ನಿಮ್ಮೂರವ್ರ ಇದು ಇವ್ರ ಫ್ರೆಂಡೇ ಕೇಳಿರೋದು,
ನಾನು ಕ್ರಿಕೆಟ್ ಆಡೋಕ್ಕೆ ಬರಲ್ಲ.
ಇವ್ರ ಜೊತೆ ಆಟ ಆಡೋರೇ ಕೇಳಿರ್ತಾರೆ,
ಹ್ಞೂ ನಿಮ್ಮ ಲವ್ಗೆ ಫಸ್ಟ್ ಯಾರು ಪ್ರಪೋಸ್ ಮಾಡಿದ್ದು ಅಂತ ಕೇಳಿದ್ದಾರೆ, ನಾನೇ ಪ್ರಪೋಸ್ ಮಾಡಿದ್ದು.
ಇವರೇ ಮಾಡಿರೋದು.
ಎಲ್ಲ ಲವ್ ಸ್ಟೋರಿ ಕೇಳಿದಾರಲ್ವಾ, ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಲವ್ ಸ್ಟೋರಿ ಹಾಕ್ತೀವಿ. ಸರಿ, ಬಾಯ್ ಸ್ನೇಹಿತರೆ.